ಈ ಕಡೆ ಬಣ್ಣ, ಹಿಂದೆ ಬಣ್ಣ, ಬಣ್ಣ, ಹಿಂದೆ ಬಣ್ಣ. ನೋಡ್ಬೇಕು. ಆಯ್ತು ಸರ್.
ಅಯ್ಯಪ್ಪ, ನಿಮ್ಮ ಫೋನ್ ಕೊಡಿ.
ಒಂದು ನಿಮಿಷ.
ಇವತ್ತು ನಮ್ಮ ಒಣಗಾನಹಳ್ಳಿಯಲ್ಲಿ ಮೇಘಮಂಡೇಶ್ವರಿ ದೀಪೋತ್ಸವ ಕಾರ್ಯಕ್ರಮ. ಅದರ ಮುಖ್ಯವಾಗಿ ನಾನು ಇಲ್ಲಿ ಬಂದಿದ್ದೀನಿ ಇವತ್ತು. ನಮ್ಮ ಬಾಲಕೃಷ್ಣ ಅವರು ಬಹಳ ಹೃದಯ ಪೂರ್ವಕವಾಗಿ ನನ್ನ ಕರೆದು ಬರಲೇಬೇಕಂತ ನಮ್ಮ ಮೇಲಾಂಗಣಿ ಗೌಡರು ಶ್ರೀರಾಮ್ ಬರಲೇಬೇಕು ನೀವು ಅಂತ. ನಮ್ಮ ಜನತಾದಳ ಕಾಂಗ್ರೆಸ್ ಅಂತ ಏನಿಲ್ಲ. ಆಮೇಲೆ ಈ ಗ್ರಾಮ ನಾನು ಬಂದು ನೋಡಿದೆ, ಚೆನ್ನಾಗಿ ಇಂಪ್ರೂವ್ ಆಗ್ತಾ ಇದೆ ರಸ್ತೆ ಅದೆಲ್ಲ. ಇಲ್ಲಿ
ತಾವೇ ಸರ್ ರೋಡ್ ಹಾಕಿ ನೀವು.
ಅದೇ ಈಗ ನಾನು ಹಾಕಿದ್ದು ಆ ರಸ್ತೆ, ಅದನ್ನ ನಾನೇ ಬಂದೆ ಇವತ್ತು.
4.5 ಕೋಟಿ ಹಾಕಿ.
ನಾನು ಅನ್ಕೊಂಡೆ, ನಾನು ಇಷ್ಟು ಅನುದಾನ ಎಲ್ಲಿಂದ ಬಂತು ಅಂತ. ಅವಾಗ ಹಾಕಿತ್ತು, ಈಗ ಕೆಲಸ ನಡೀತಾ ಇದೆ. ಇನ್ನೂ ಕೆಲಸ ಸುಮಾರು ಪೆಂಡಿಂಗ್ ಇದೆ. ನಾನು ತಂದಂಥ ಅನುದಾನ ಇನ್ನೂ ನಿರಂತರವಾಗಿ ನಡೀತಾನೆ ಇದೆ. ಅದು ಮಾಡಿಸ್ಬೇಕು, ಮಾಡ್ಬೇಕು, ಕೆಲಸ ಮಾಡಿಸ್ಬೇಕು, ಕೆಲಸ ಏನಿಲ್ಲ ಅಷ್ಟೇ. ಸೊ ಈ ಥರ ಜೀರ್ಣೋದ್ಧಾರಕ್ಕೂ ನಾವು ಅನುದಾನ ಕೊಟ್ಟಿದ್ದೀನಿ.
ಈ ದೇವಸ್ಥಾನಕ್ಕೆ ಅಮೌಂಟ್ ಹಾಕಿದ್ರಿ.
ಆಮೇಲೆ ಹಾಕ್ತೀವಿ. ಸಾಮಾನ್ಯ ಪ್ರತಿಯೊಂದು ಊರಿಗೂ ಐಮಾಸ್ ಹಾಕಿದ್ದೀನಿ, ಅದೇನಿಲ್ಲ. ಇದೇನು ಕುಡಿಯೋ ನೀರು ತೊಂದರೆ ಇಲ್ಲ, ನಾವು ಮಾಡಿದ್ದೀವಿ ನಮ್ಮ ಕಾಲದಲ್ಲಿ. ಇನ್ನೇನು ಬೇಸಿಗೆ ಬಂತು, ಸ್ವಲ್ಪ ನೀರಿನ ವ್ಯವಸ್ಥೆಗಳ ಬಗ್ಗೆ ಗಮನ ಹರಿಸ್ಬೇಕು. ರಸ್ತೆಗಳು ಎಲ್ಲ ಹಳ್ಳಿಗೂ ರಸ್ತೆ ಮುಖ್ಯ. ರಸ್ತೆಗಳು ಯಾವುದಕ್ಕೂ ಅಷ್ಟೇ. ಕುಡಿಯೋ ನೀರು ತೊಂದರೆ ಆಗ್ಬಾರ್ದು. ಕುಡಿಯೋ ನೀರಿದ್ರೆ ಏನು ಬೇಕು ಜೀವನ ಮಾಡ್ಬೋದು. ಸೊ ಹಂಗಾಗಿ ಈ ಮೇಘಮಂಡೇಶ್ವರಿ ದೇವತೆ ಎಲ್ಲರೂ ಒಂದು ಸದ್ಬುದ್ಧಿ ಕೊಟ್ಟು ಸುಖವಾಗಿ ಸಮೃದ್ಧಿಯಾಗಿರಲಿ, ಬೆಳೆಗಳು ಚೆನ್ನಾಗಾಗಲಿ. ಕೆರೆಗಳು 33 ಕೆರೆ ಅಲ್ಲಿ ತುಂಬಿದ್ವಿ ನಾವು. ಆಮೇಲೆ ಎಷ್ಟು ಕೆರೆ ತುಂಬಿದೆ ನಮ್ಗೆ ಗೊತ್ತಿಲ್ಲ. ತುಂಬ್ತೈತೆ ಆಮೇಲೆ ಏನಿಲ್ಲ. ಹಾಂ, ಅದನ್ನು ಕೆರೆ ತುಂಬಿಸೋ ಕಾರ್ಯಕ್ರಮ ಮಾಡಬೇಕು KC ವ್ಯಾಲಿದು. ಯಾಕೆ ನಮ್ಮಲ್ಲಿ ಅಂತರ್ಜಲ ಮಟ್ಟ ಭಾಳ ಕಡಿಮೆ ಇದೆ, ವೃದ್ಧಿ ಆಗಬೇಕು ಅದು. ಹಂಗಾಗಿ ಕೆರೆಗಳು ತುಂಬಿಸಿದ್ರೆ ನೀರು ಸಿಗುತ್ತೆ ದನಕರುಗಳಿಗೆ, ಜಾನುವಾರುಗಳಿಗೆ, ಜನಕ್ಕೆ ಎಲ್ಲರೂ ಅನುಕೂಲ ಆಗುತ್ತೆ. ಹಾಗಾಗಿ ಎಲ್ಲರೂ ಸಂತೋಷವಾಗಿರಲಿ. ಈಗ ಇಲ್ಲಿ ಊರಲ್ಲಿ ಪ್ರಾಥಮಿಕ ಶಾಲೆ ಇದೆ, ಆಮೇಲೆ ಅಂಗನವಾಡಿ ಇದೆ, ಎಲ್ಲ ಇದೆ, ಹಾಲ್ ಡೈರಿ ಇದೆ. ಇದೊಂದು ಒಳ್ಳೆ ಮಾಡಲ್ ವಿಲೇಜ್, ಮಾದರಿ ಗ್ರಾಮ ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ಬಾಲಕೃಷ್ಣ ಅಂತ ಅವ್ರು ಲೀಡರ್ಸ್ ಇದ್ದಾಗ ಅವ್ರು ಏನು ಮಾಡ್ಬೇಕು ಜನರಿಗೆ ಅಂತ ಗೊತ್ತಿದೆ ಅವ್ರಿಗೆ. ಮೊನ್ನೆ ಒಂದು ಕ್ರಿಕೆಟ್ ಟೂರ್ನಮೆಂಟ್ ಮಾಡಿದ್ರು, ನಾನು ಬಂದಿದ್ದೆ ಕ್ರಿಕೆಟ್ ಟೂರ್ನಮೆಂಟ್ಗೆ. ಬಂದು ಅವತ್ತಿನ ದಿವಸ ಒಂದೆಲ್ಲ ಕಾರ್ಯಕ್ರಮ ಮುಗಿಸ್ಕೊಂಡು ಅವತ್ತು ಕ್ಲೋಸಿಂಗ್ ಸೆರೆಮನಿ ಎಲ್ಲ ಪ್ರೈಸ್ ಡಿಸ್ಟ್ರಿಬ್ಯೂಷನ್ ಮಾಡೋರೆ ದೊಡ್ಡ ಮಟ್ಟದಲ್ಲಿ ಮಾಡಿದರು. ನಮ್ಮ 14ನೇ ಸ್ವರ್ಣ ಜ್ಞಾಪಕಾರ್ಥವಾಗಿ ಯಾರ್ದು ಆಲಂಗೂರು ಶ್ರೀನಿವಾಸ ಭಾಳ ಚೆನ್ನಾಗಿ ಮಾಡಿದ್ರು. ಅದ್ಭುತ ಅದ್ಭುತ ಚೆನ್ನಾಗಿತ್ತು. ನಾನು ಹೇಳಿದ್ದೀನಿ, ಮುಂದಿನ ದಿನಗಳಲ್ಲಿ ನನ್ನ ಇನ್ನೊಂದು ಏನಾದರೂ ಹೆಸರಲ್ಲಿ ಮಾಡಿದ್ರೆ ನಾನು ಕರೀರಿ ಅಂತ ಹೇಳಿದ್ದೀನಿ. ಸೊ ನಾನು ಬಂದೇ ಬರ್ತೀನಿ, ಯಾಕಂದರೆ ಅವರು ಕೆಲಸ ಮಾಡಿದ್ದಾರೆ, ಅಭಿವೃದ್ಧಿ ಕಾರ್ಯಗಳ ಅಧಿಕಾರ ಅವರು. ಅವ್ರು ಆದಮೇಲೆ ನಾವು ಮಾಡಿದ್ದೀವಿ. ಜನ ಹೇಳೋದು ನಾನು ಹೇಳ್ತಾ ಇದ್ದೀನಿ ಅಷ್ಟೇ, ನಾನೇ ದೊಡ್ಡದಾಗಿ ಮಾಡಿದ್ದೀನಿ ಅಂತ ಹೇಳೋದು ಜನದಿಂದ ಬಾಯಿಂದ ಬರ್ಬೇಕು ನಾವೇನು ಮಾಡಿದ್ದೀವಿ ಅಂತ. ಹೌದು ಹೌದು, ಈ ತಾಯಿ ದೇವರ ಆಶೀರ್ವಾದನು ಪಡ್ಕೊಂಡಿದ್ವಿ. ನನ್ನ ಅವಕಾಶ ಸಿಕ್ತು ನಿಮ್ಮ ಸೇವೆ ಮಾಡೋದಕ್ಕೆ. ದೈವ ಅನುಗ್ರಹದಿಂದ ನಾನು ಮಿನಿಸ್ಟರ್ ಆದೆ. ಅನೇಕ ಅನೇಕ ಅನುಕೂಲತೆ ಸರ್ಕಾರದಿಂದ ಬಂತು, ಎಲ್ಲ ಮಾಡಿದ್ದೀನಿ. ನಮ್ಮ ಜನ ಚೆನ್ನಾಗಿರ್ಬೇಕು. ಕೆಲವರು ಈಗಲೂ ಫೋನ್ಗಳು ಮಾಡ್ತಾರೆ, ನೀವು ರಾವಲ್ಲ ಹೋಗ್ತಿರಲ್ಲ ಹಂಗೆ ಅಂತ. చూస్తాము ಅನ್ನೋದು ನಾವು చూస్తాము ಅಂತಾನೆ ಹೇಳ್ಬೇಕು, ಪೂಜಿಸ್ತಾನ ಅಂತ ಹೇಳೋಕ್ಕಾಗಲ್ಲ. ಹಿಂಗಿದೆ ಈ ಪರಿಸ್ಥಿತಿ. ನೋಡೋಣ ಮುಂದಿನ ದಿನಗಳಲ್ಲಿ ದೇವರು ಏನು ಹೇಳ್ತಾನೋ, ಯಾವ ಥರ ಬುದ್ಧಿ ಕೊಡ್ತಾನೋ ಆ ಥರ ಹೇಳ್ಕೊಂಡು ಹೋಗೋಣ ಅಂತ ಹೇಳ್ತಾ ನಿಮಗೆಲ್ಲ ದೇವರು ಒಳ್ಳೇದು ಮಾಡಲಿ. ಈ ಒಂದು ವನಗಾನಹಳ್ಳಿ ಗ್ರಾಮಸ್ಥರಿಗೆ, ಸುತ್ತಮುತ್ತ ಗ್ರಾಮಸ್ಥರಿಗೆ ಎಲ್ಲರೂ ವಾನಗಾನಹಳ್ಳಿ ಎಲ್ಲ ಅನುಕೂಲ ಮಾಡಲಿ, ದೇವರು ಚೆನ್ನಾಗಿರಲಿ, ಅವನ್ನ ಸುರಕ್ಷತೆ ಆಗಿರಲಿ ಅಂತ ಹೇಳ್ತಾ ನನ್ನ ಮಾತು.